ಸಕಲೇಶಪುರ ತಾಲೂಕು ಬಾಳುಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆರೋಪದ ಹಿನ್ನೆಲೆ ರೊಚ್ಚಿಗೆದ್ದ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ್ದಾರೆ.
ಅಧ್ಯಕ್ಷ ಯಾರನ್ನು ಕರೆಸ್ತೇನೆ ಕರ್ಸೆ
ಯಾರನ್ನ ಕರ್ತೀರಂದ್ರೆ ನಿಮಗೆ ಯಾರು ಬರ್ಬೇಕು ಅದೇ ಹೇಳ್ರಿ.
ಅಲ್ಲ ಅಲ್ಲ ಸಂಬಂಧಪಟ್ಟ
ಜಿಲ್ಲಾ
ಅಲ್ಲ ಮಾಡಿ ಲೆಕ್ಕ ಗೊತ್ತಾನೆ.
ಕೊಳ್ಳೆ ಹೊಡೆಯೋರ್ಗುವೆ. ಹಾ, ಹದಿನಾರು ಜನ ನಂಬರ್ಸ್ಗಳು ಏನ್ ಮಾಡ್ತಿದ್ರು? ತಿಂಗಳಿಗೆ ಒಂದ್ಸತಿ ಮೀಟಿಂಗ್ ಮಾಡ್ತಾ ಇದ್ರಲ್ಲ, ಆಯ್ತಾ? ದುಡ್ಡು ಎಲ್ಲ ಸಿಕ್ಕು ಬಿಟ್ಕೊಟ್ಟು ಇವತ್ತು ಅವ್ರು ಎಷ್ಟೇ ಮಾಡಿದ್ದಾರೆ, ಇಲ್ಲೆಲ್ಲ ಸಂಪತ್ತಿದ್ದಾರೆ ಅವ್ರು ತಿನ್ನಕ್ಕೆ. ಹಾ, ನಂಬರ್ಸ್ಗಳು ಹದಿನಾರು.
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ.
ಹಣ ದುರುಪಯೋಗ ಆಗಿದೆ ಅಂತ ಮಾಹಿತಿ ಬಂದಿದೆ. ನೀವು ಒಪ್ಕೊಂಡಿದ್ದೀರಿ, ಪ್ರೆಸ್ ಮೀಟ್ಗಳೆಲ್ಲ ಆಗಿದೆ, ಅವ್ರ ಮೇಲೆ ಇವ್ರ ಮೇಲೆಲ್ಲ ಆಗಿದೆ. ಯಾಕಾಗಿದೆ, ನೀವೇನು ಕ್ರಮ ತಗೊಂಡಿದ್ದೀರಿ ಸಾರ್ವಜನಿಕರಿಗೆ?
ಈಗ ನಮಗೆ ವಿಚಾರ ಗೊತ್ತಾಗಿದ್ದು ಆಡಿಟ್ ಸಂದರ್ಭದಲ್ಲಿ. ಮೊದಲು ಮ್ಯಾನ್ಯುವಲ್ ರೆಸಿಪ್ಟ್ ಹಾಕ್ತಾಯಿದ್ರು, ಆಮೇಲೆ ಆನ್ಲೈನ್ ರೆಸಿಪ್ಟ್ ಹಾಕ್ತಿದ್ದು. ಸಂಪೂರ್ಣ ಜ್ಞಾನ ಇರಲಿಲ್ಲ ನಮಗೆ. ಕಟ್ಕೊಂಡು ಹೋಗ್ತಾವೆ ಅಂತ ಮಾಮೂಲಿ ಎರಡು ವರ್ಷದಿಂದ, ನಾನು ಮೂರು ವರ್ಷ ಆಯ್ತು ಇಲ್ಲಿಗೆ ಬಂದು, ಎರಡು ವರ್ಷದಿಂದ ಕಟ್ಕೊಂಡು ಹೋಗಿದ್ದೆ ನನ್ನ ಕಟ್ಕೊಂಡು ಹೋಗಿ.
ಕರ ವಸೂಲಿ ಹಣ ದುರುಪಯೋಗ ಆರೋಪದ ಹಿನ್ನೆಲೆ ಗ್ರಾಮಸ್ಥರು ತನಿಖೆಗೆ ಆಗ್ರಹಿಸಿದ್ದಾರೆ.
ತವಾಗಿ ಬಿಲ್ ಬುಕ್ ಮನೇಲಿ ಇಟ್ಕೋತಾರಂತೆ. ಏನ್ ಪಂಚಾಯತಿನ ಏನಾಗಿದೆ ಇದು?
ಎಲ್ಲ ಮಾರ್ಚ್ ಎಂಡಲ್ಲಿ ಮನೆ ತಕ್ಕ ಎಂಕ್ವೈರಿ ಬಂದ್ರೆ ಇವ್ರು ಜನವರಿ ತಿಂಗಳಲ್ಲೇ ಬರ್ತಾರೆ ದುಡ್ಡಿಗೆ. ಅವ್ರು ಕೊಳ್ಳೆ ಹೊಡಿಯಕ್ಕೆ ಏಳ್ನೂರು ಏಳ್ನೂರು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಈ ವರ್ಷ, ಹೋದ ವರ್ಷದಿಂದ ಮನೆ ಕಂದಾಯ. ಹಾ, ಎಲ್ಲರೂ ಎಲ್ಲರೂ ತಿಂತಾರೆ. ಈಗ ಹೊಸ್ತ ಏನಾಗಿಲ್ಲ. ಆ ಮೇಡಮ್ ಹೋದ್ಮೇಲೆ ಎಲ್ಲ ಕೊಳ್ಳೆ ಹೊಡೆದಿದ್ದಾರೆ. ತಿಂಗಳಿಗೆ ಒಂದ್ಸತಿ ಮೀಟಿಂಗ್ ಮಾಡ್ತಾರೆ, ಮಧ್ಯಾಹ್ನ ಊಟ ಮಾಡ್ತಾರೆ, ಆಯ್ತಾ? ಹೋಗ್ಬಿಟ್ಟು ಅವ್ರು ಊಟ ತಿರ್ಸ್ಕೊಂಡ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರಿಗೆ ಏನಾದ್ರು ಪಾಲ್ ಹಂಚಕ್ಕೆ ಹಂಚ್ಕೆಬಿಟ್ಟು ಅವರು ನಂಬರ್ಸ್ಗಳೇನೆ ಅದು. ಹಾ, ಏನು ಒಂದ್ ಏನಾರು ಅರ್ಜಿ ಕೊಟ್ರೆ ಬೀರಲ್ಲಿ ಇಡ್ತಾರೆ, ಮತ್ತೊಂದ್ ತಿಂಗಳು ಬಿಟ್ಟು ಬಂದ್ರೆ ಇನ್ನೊಂದ್ ಸರಿ ಕೊಡಿ ಅಂತಾರೆ. ತಿರ್ಗಿ ತಿರ್ಗಿ ಬಾಕಲ್ ಸೌದೋಗ್ಬೇಕು. ಇದು ಪಂಚಾಯತ್ ಬಡವ್ರ ಬಗ್ಗೆ ದುಡ್ಡು ಕೊಳ್ಳೆ ಹೊಡೆಯೋದು
ಸ್ಥಳಕ್ಕೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆಗಮಿಸುವವರೆಗೂ ಹೋರಾಟ ನಡೆಸುವುದಾಗಿ ಪ್ರತಿಭಟನಾಕಾರರು ಬಿಗಿ ಪಟ್ಟು ಹಿಡಿದು ಕುಳಿತಿದ್ದಾರೆ. ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆ ಕೂಗುತ್ತಿದ್ದಾರೆ. ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣವಿದ್ದು ಗ್ರಾಮಾಂತರ ಪೊಲೀಸ್ ಠಾಣಾ ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದಾರೆ.
ಅದನ್ನ ಕೇಳ್ಬೇಕು ನೀವು. ಅದನ್ನ ನೀವು ಕೇಳ್ಬೇಕು. ನೀವು ಕೇಳ್ಬೇಕು ನೀವು. ಸಂಬಳ ತಗೊಳವ, ನಮ್ಮ ಬಡವ್ರ ಮಕ್ಳು ಕಾಲ್ ಹತ್ಕೊಳ್ಳವ ನೀವು. ನೀವು ಕೇಳ್ಬೇಕು ನೀವು. ನೀವೇ
ಬಿಲ್ ಬುಕ್ಕು ಮನೆಗೆ, ಹಣ ಮನೆಗೆ, ಇದ್ಯಾವುದು ಪಂಚಾಯತಿ
ಹಣ ದುರುಪಯೋಗ ಆಗಿದೆ ಅಂತ ಮಾಹಿತಿ ಬಂದಿದೆ. ನೀವು ಒಪ್ಕೊಂಡಿದ್ದೀರಿ, ಪ್ರೆಸ್ ಮೀಟ್ಗಳೆಲ್ಲ ಆಗಿದೆ, ಅವ್ರ ಮೇಲೆ ಇವ್ರ ಮೇಲೆಲ್ಲ ಆಗಿದೆ. ಯಾಕಾಗಿದೆ, ನೀವೇನು ಕ್ರಮ ತಗೊಂಡಿದ್ದೀರಿ ಸಾರ್ವಜನಿಕರಿಗೆ?
ಈಗ ನಮಗೆ ವಿಚಾರ ಗೊತ್ತಾಗಿದ್ದು ಆಡಿಟ್ ಸಂದರ್ಭದಲ್ಲಿ. ಮೊದಲು ಮ್ಯಾನ್ಯುವಲ್ ರೆಸಿಪ್ಟ್ ಆಗ್ತಾಯಿದ್ರು, ಆಮೇಲೆ ಆನ್ಲೈನ್ ರೆಸಿಪ್ಟ್ ಆಗ್ತಿತ್ತು. ಸಂಪೂರ್ಣ ಜ್ಞಾನ ಇರಲಿಲ್ಲ ನಮಗೆ. ಕಟ್ಕೊಂಡು ಹೋಗ್ತಾನೆ ಅಂತ ಮಾಮೂಲಿ ಎರಡು ವರ್ಷದಿಂದ, ನಾನು ಮೂರು ವರ್ಷ ಆಯ್ತು ಇಲ್ಲಿಗೆ ಬಂದು, ಎರಡು ವರ್ಷದಿಂದ ಕಟ್ಕೊಂಡು ಹೋಗಿದ್ದೆ ನನ್ನ ಕಟ್ಕೊಂಡು ಹೋಗಿ.
ಹಾ, ಹೌದು.
ಪಾಸ್ಬುಕ್ ಎಲ್ಲವ.
ನೀವಲ್ಲ ಮೇಡಮ್, ಈ ಮೂರು ದಿವಸ ಯಾವಾಗ ನಡೀತಾ ಇದೆ?
ಯಾರೋ ಒಬ್ಬೊಬ್ಬರು ಮಾತಾಡಿ. ರಸೀದಿ ಎಷ್ಟು ಹರಿದಿದ್ದಾನೆ, ಅಮೌಂಟ್ ಎಷ್ಟು ಬಂದಿದೆ ಅಂತ ಅವ್ರ ಲಾಗಿನಲ್ಲಿ ಅವ್ರ ಡ್ಯಾಂಗಲ್ ಪಿನ್
ಅವರು ಸೇರಿದ್ದಾರೆ, ಅವರು ಸೇರಿದ್ದಾರೆ, ಅವರು ಸೇರಿದ್ದಾರೆ.
ಅದನ್ನ ನಾವು ನೋಡೋದಲ್ಲ.
ಅಲ್ಲ, ನೀವು ತಗ್ಸಿ ಇರ್ಬೇಕು. ವಿಡಿಯೋ ಕೇಳ್ಬೇಕು ನೀವೇ.
ಅಲ್ಲ, ಅವ್ರು ತಂದ್ಕೊಟ್ಟು ಅವರೇ ತೆಗಿಬೇಕು.
ನಿಮ್ದು ಅಧ್ಯಕ್ಷರ ಜವಾಬ್ದಾರಿ ಜಾಸ್ತಿ ಅಲ್ವಾ? ನೀವು ತೆಗಿಸಿ ನೋಡ್ಬೇಕಾಯ್ತು ನೀವು.
ಎಲ್ಲ ನೋಡ್ತಾ ಇದ್ವಿ, ಬಟ್ ಅವ್ರ ಹಣ ಅಲ್ಲಿ ಕಟ್ ಈಗ
ನೋಡಿ ಮೇಡಮ್, ನೀವು ಬಂದು ಆರು ತಿಂಗಳಿಂದ ಆಗಿರೋದಲ್ಲ ಇದು. ಇದು ಎರಡು ಮೂರು ವರ್ಷದಿಂದ ನಡೆದಿದೆ. ಇಷ್ಟು ತಡ ಮಾಡೋದು ತೆಗೀರಿ ಎಲ್ಲ.
ದುಡ್ಡ ಹೆಂಗ್ ಕೇಳ್ತೀರಾ?
ಇಪ್ಪತ್ತೊಂದು
ಒಂದ್ ನಿಮಿಷ, ಒಂದ್ ನಿಮಿಷ, ಒಬ್ಬೊಬ್ರು ಮಾತಾಡಿ.
ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸ್ವಾಮಿ ಅಧ್ಯಕ್ಷ ಇರ್ತಾರೆ. ಆಗ ತೊಂಬತ್ತೊಂದು ತೊಂಬತ್ತು ಸಾವಿರ ರೂಪಾಯಿ ಫ್ರಾಡ್ ಮಾಡಿರ್ತಾರೆ. ಆಗ ಇವ್ರು ಎಕ್ಸ್ಕ್ಯೂಸ್ ಕೊಟ್ಟಿದಾರಾ? ಎಕ್ಸ್ಕ್ಯೂಸ್ ಕೊಟ್ರಾ?
ಎಕ್ಸ್ಕ್ಯೂಸ್ ಅಂದ್ರೆ ಒಂದ್ ನಿಮಿಷ ಹೇಳ್ಬಿಡ್ತೇನೆ. ಆ ತೊಂಬತ್ತು ಸಾವಿರ ಮಿಸ್ಕೇಟ್ ಮಾಡಿದ್ರು. ಏನ್ ಬಿಲ್ ಹಾಕಿ ಬಿಲ್ ಬುಕ್ ತೊಂಬತ್ತು ಸಾವಿರ ಚಿಲ್ಲರೆ ಒಟ್ಟು. ಅದನ್ನ ಅವ್ರ ಮನೆಗೆ ಬಿಲ್ ಬುಕ್ ತಂದು ಮನೇಲಿ ಇಟ್ಕೊಂಡಿದ್ರು. ಮನೇಲಿ ಇಟ್ಕೊಂಡಿದ್ದಾಗ ಪ್ರಭಾ ಮೇಡಮು ಬಿಲ್ ಬುಕ್ ತಬ ತಬ ಅಂದ್ರೆ ಅವರು ಕೊಡ್ತಾ ಇರ್ಲಿಲ್ಲ. ಯಾರು ಹಣಪ್ಪ ಅವ್ರು ಕೊಡ್ತಾ ಇರ್ಲಿಲ್ಲ. ಆಮೇಲೆ ಕರೆಸ್ತು, ಏನಾದ್ರು ಮಾಡಿ ಕರೆಸ್ತು, ನೀ ಕಟ್ಟಲೇಬೇಕನಪ್ಪ ಅಂತ ಹೇಳಿದಾಗ ಆಡಿಟಿಂಗ್ ಆಗಿಲ್ಲ. ಆಡಿಟಿಂಗ್ ಅಲ್ಲದೆ ಇರೋದ್ರಿಂದ ಕಟ್ಟಾಗೆ ಇದಿತ್ತು ಆದ್ಯತೆ ಇತ್ತು. ಒಂದು ತಿಂಗಳು ಟೈಮ್ ಇರುತ್ತಲ್ವ, ಆದ್ಯತೆ ಇತ್ತು. ಕಟ್ಸಿ ಎಲ್ಲ ಬಾಡಿ ತೀರ್ಮಾನ ತಂದು ಕಟ್ಸಿದ್ವಿ. ನಾನು ಒಬ್ಬನೇ ಅಲ್ಲ, ಒಟ್ಟು ಇಡೀ ಬಾಡಿ ತೀರ್ಮಾನ ತಂದು.
ತೊಂಬತ್ತು ಸಾವಿರ ಕಟ್ಟಿದ್ರ ಜಮಾ ಆಗಿದೆ.
ಡೈಲಿ ಕಟ್ಟೋದು.
ಆದ್ರೆ ಈಗ
ಸರ್ಕಾರಿ ಸರ್ಕಾರಿ ಬಿಲ್ಗಳನ್ನ ಮನೆಗೆ
ವಜಾ ಮಾಡ್ಬೇಕಾಯ್ತು.
ಆನಂದ್ ಆನಂದ್ ಇನ್ನೊಂದು ಸರ್ ಸರ್ ಅಲ್ಲ ಅಲ್ಲ.
ಸರ್, ಎಂಕ್ವೈರಿ ಮಾಡ್ತಿದಾರಲ್ಲ ಅವರು. ಇವಾಗ ಏನಾಗಿದೆ ಅಂದ್ರೆ ಸರ್, ನಾವು ಸಹ ಒಂದ್ ಜವಾಬ್ದಾರಿ ನಾನು ತಗೊಂಡಿದ್ದೆ. ಅದಕ್ಕೆ ಇವ್ರಿಗೆ ಹೇಳ್ತಾ ಇದ್ದೆ ಸರ್, ಫಸ್ಟ್ ಒಂದ್ಸಲ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಲ್ಲೇ ಸಾಲಿನಲ್ಲಿ ತೊಂಬತ್ತೊಂಬತ್ತು ಸಾವಿರ ಇಟ್ಕೊಂಡಿದ್ದ ಅವನು. ಇಟ್ಕೊಂಡು ರಶೀದಿ ಬುಕ್ ಕೈ ಬರವಣಿಗೆ, ಅವಾಗ ರಶೀದಿಗೆಲ್ಲ ಕೈಯಲ್ಲೇ ಬರ್ಬಿಟ್ಟು ಕಟ್ತಾ ಇದ್ದಿದ್ದು. ನಾವಾಗ ಇವ್ರಿಗೆ ಇವ್ರೇನ್ ಮಾಡಿದ್ರು, Prabha madam P D O ಆಗಿದ್ದಿದ್ದು ಅವಾಗ. ಅವಾಗ ಇವನೇನ್ ಮಾಡೋನೆ, ರಶೀದಿ ಬುಕ್ನು ತಗೊಂಡಾಗ ಮನೆಗೆ ಇಟ್ಕೊಂಡವನೇ, ತೊಂಬತ್ತೊಂಬತ್ತು ಸಾವಿರನ ಕಟ್ಟಿಲ್ಲ, ಅದನ್ನ ಇದಾಗಿದೆ. ಆವಾಗ್ಲೂ ನಮ್ಗೆಲ್ಲ ಗೊತ್ತಾಗಿಲ್ಲ. ಪಿ ಡಿ ಒ ಮಾತ್ರ, Prabha madam P D O ಹೇಳ್ದಾಗ್ಲೇ ನಮ್ಗೆ ಗೊತ್ತಾಗಿದ್ದು. ಆವಾಗ ಕರ್ಸ್ದ ಮೀಟಿಂಗ್ ಆದಾಗ ಆವಾಗ ಸ್ವಾಮಿ ಅವರು ಅಧ್ಯಕ್ಷರಾಗಿದ್ದರು ಅವಾಗ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ. ಆಮೇಲೆ ಪಿ ಡಿ ಒ ವಿಷಯ ಹೇಳಿದಾಗ ನಾವು ಅವ್ರನ್ನ ಮೀಟಿಂಗ್ ಎಲ್ಲ ಕರೆಸಿದಾಗ, ತಮ್ಮ ಇಷ್ಟೆಲ್ಲ ಹಿಂಗೆ ಮಾಡಿದ್ಯಲ್ಲ, ಯಾಕೆ ಮಾಡಿದ್ಯಾ ಅಂದಾಗ, ತಪ್ಪಾಯ್ತು ನಂದು ಅಂತ ಹೇಳಿದಾಗ, ಅದೇ ಸ್ವಾಮಿಯವರು ಆಯ್ತು ಬಿಡಿ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರನ್ನೇ ಹೇಳಿದ್ರು. ಬಾಡಿ ಅವರೆಲ್ಲ ಆಯ್ತು ಇದೊಂದ್ಸಲ ತಪ್ಪು ಮಾಡಿದ್ರಲ್ಲ ಬಿಟ್ಬಿಡಿ ಅಂತ ಹೇಳಿದ್ರು. ಅವಾಗ್ಲಿಂದ ಇವಾಗ್ಲವ್ರಿಗೂ ನಾವು ಪಿ ಡಿ ಒಗೆ ಹೇಳ್ತಾನೆ ಇದ್ದೆ, ಸರ್ ಒಂದು ತುಂಬಾ ಪ್ರಾಬ್ಲಮ್ ಇದೆ, ಕಿಶೋರ್ ಅವ್ರದ್ದು ಒಂದ್ಸಲ ಪ್ರಾಬ್ಲಮ್ ಹೇಳಿದ್ರು, ಕಂಪ್ಲೇಂಟ್ ಮಾಡಿದ್ರು.
ನಾನು ಅಲಿಗೇಷನ್ ಮಾಡಿದ್ನಲ್ಲ ಮೇಡಮ್, ಹೌದು ಮಾಡಿದ್ದೆ ನಾನು ಅಲಿಗೇಷನ್.
ಮಾಡಿದ್ದಾಗ ಹೇಳಿದ್ರು ಈ ತರ ಹಿಂಗೆ ಅಂತ. ಅವನು ಸ್ವಲ್ಪ ಅವಾಗ್ಲೇ ತಬ್ಬಿಬ್ಬಾಗಿದೆ, ಅವ್ನು ಮಾಡ್ತಿರೋದಲ್ಲೇ ಕಣ್ಣು ಹಿಡಿತಿದಾರೆ ಅಂತ. ಅವಾಗ್ಲೇ ಏನ್ ಮಾಡ್ದ, ನಾನು ಬೇರೆ ಕಡೆಗೆ ಹೋಯ್ತೀನಿ ಬೇರೆ ಕಡೆಗೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಇವಾಗೆಲ್ಲವ ಲೆಟ್ರ್ ಕೊಟ್ಟ ಹೊರಗಡೆ ಹೋಗ್ತೀನಿ ಅಂತ. ನನ್ನ ಹತ್ರನೂ ಸೈನ್ ಮಾಡಿ ಅಧ್ಯಕ್ಷರೇ ಅಂತ ಹೇಳ್ದೆ. ಏನಕ್ಕೆ ಬೇರೆ ಕಡೆ ಏನಕ್ಕೆ ಹೋಗ್ತಿದ್ಯಾ ನೀನು, ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿನ್ಗೆ ನಿನ್ಗೆ ಯಾಕೆ ಭಯ ಅಂತ ಹೇಳಿದ್ವಿ ನಾವು. ಉಳಿಸ್ ನಾನು ಏನು ಮಾಡ್ಲಿಲ್ಲ, ಸೈನ್ ಹಾಕ್ಲು ಓಡ್ಲಿಲ್ಲ, ಇಲ್ಲೇ ಇರ್ಬೇಕು ನೀನು ಅಂತ ಹೇಳ್ದೆ. ಸುಮಾರು ಸಲ ಕಂಪ್ಲೇಂಟ್ ಬರ್ತಿದ್ದಾಗ ಇವ್ರಿಗೆ ಹೇಳ್ದೆ, ಸರ್ ಕಂಪ್ಲೇಂಟ್ ಎಲ್ಲ ಬರ್ತಿದೆ, ಅವನ ಬಗ್ಗೆ ಒಂದ್ ಸ್ವಲ್ಪ ಗಮನ ತಗೊಳ್ಳಿ ಸರ್ ಅಂತ. ಆಮೇಲೆ ಇಲ್ಲ ಮೇಡಮ್ ಕಟ್ತಿದ್ದಾನೆ ಮೇಡಮ್ ಕಟ್ತಿದ್ದಾನೆ ಮೇಡಮ್ ಅಂತ ಹೇಳ್ತಾನೆ ಬಂದ್ರು.
ಬಿಡಿ, ಅದೇ ಒಂದು ನಿಮಿಷ, ಈಗ ಸರಿ ಆಯಿತು.
ಇವ್ರ ಲಾಗಿನಲ್ಲಿ ಇದ್ದಿದ್ದನ್ನ.
Voice of Kannadiga news, Hassan ಜಿಲ್ಲೆ ಬಾಳ್ಳುಪೇಟೆ.